ಹರಿ ಓಂ, ಜೈ ಶ್ರೀ ಕೃಷ್ಣ, ಜೈ ಶ್ರೀರಾಮ್. ಈ ವಿಡಿಯೋನಲ್ಲಿ ಇರುವ ಪ್ರತಿಯೊಬ್ಬರು ಒಂದೊಂದು ರೀತಿಯಲ್ಲಿ ನನಗೆ ವಿದ್ಯಾದಾನ ಮಾಡಿರುವಂತಹ ಗುರುಗಳು. ಕೆಲವರು ನಿಮಗೆ ಪರಿಚಯ ಉಂಟು ಮತ್ತು ಕೆಲವರನ್ನು ನಾನೀಗ ಪರಿಚಯಿಸುತ್ತೇನೆ. ಇದು ನನ್ನ ತಂದೆ ತಾಯಿ, ನನ್ನ ತಂಗಿ ಮತ್ತು ಇವರು ನನ್ನ ಅಜ್ಜ ಅಜ್ಜಿ. ನಾನು ಮೊದಲು ಶಾಲೆಗೆ ಕಾಲಿಟ್ಟಂತಹ ಸಮಯ ಸಮಯ ನನ್ನ ಸಮವಸ್ತ್ರ ಮತ್ತು ಮುಂದು ಓದ್ತಿರುವಂತಹ ಶಾಲೆ ಮತ್ತು ಓದಿದ್ದಂತಹ ಶಾಲೆಗಳ ಸಮವಸ್ತ್ರ. ಮತ್ತು ಇದು ನಮ್ಮ ಅಜ್ಜಿ. ಮನೆಯೇ ಮೊದಲ ಪಾಠಶಾಲೆ ಆಗಿರೋದ್ರಿಂದ ನಮ್ಮ ಅಜ್ಜಿ ನನಗೆ ಮೊದಲ ಗುರು ಎಂದು ನಾನು ಭಾವಿಸ್ತೇನೆ. ಇವರು ನಮ್ಮ ಸುಧಾ ಅಶೋಕ್ ಮ್ಯಾಮ್. ಅವರು ನನಗೆ ಶ್ರೀಮದ್ ಭಗವದ್ಗೀತೆಯನ್ನು ಹೇಳಿಕೊಟ್ಟಿದ್ದು. ಈ ವಯಸ್ಸಿನಲ್ಲಿ ಇದ್ದಾಗ ನಾನು ಶ್ರೀಮದ್ ಭಗವದ್ಗೀತೆಯನ್ನು ಕಲಿತಿದ್ದು. ಇವರು ಪವಗಡ ಪ್ರಕಾಶ್ ರವರು ಮತ್ತು ವರಲಕ್ಷ್ಮಿ ಚಾಮರ್ತಿ ಭಗಿನಿ. ಇವರು ನನಗೆ ನನ್ನ ಎಲ್ಲ ಭಗವದ್ಗೀತೆಯ ಗುರುಗಳು. ಇವರು ಚಿಕ್ಕಣ್ಣ ತಾತರವರು, ವೇದಿಕೆಯಲ್ಲಿ ಕನ್ನಡ ಮಾತಾಡಲಿಕ್ಕೆ ಹೇಳ್ಕೊಟ್ಟಿದ್ದವರು. ಇವರು ಶಂಗ ಆಧ್ಯಾತ್ಮಿಕದ ಮುರಳಿ ಶರ್ಮಾ ಗುರುಗಳು ಮತ್ತು ಲಲಿತಾ ಸಹಸ್ರನಾಮ ಕಲಿಸಿದ ವಸುಧಾ ಗುರುಗಳು, ರುದ್ರ ಹೇಳಿಕೊಟ್ಟ ಸುಜಾತ ಐತಾಳ್ ಭಗಿನಿ ಇವರು. ಮತ್ತು ನನಗೆ ಎಲ್ಲ ಕವನಗಳ ರಚನೆ ಮಾಡಲಿಕ್ಕೆ ತುಂಬ ಸಹಾಯ ಮಾಡಿದಂತಹ ಶ್ರೀಮತಿ ಅರ್ಚನಾ ಮಂಜುನಾಥ್ ರವರು. ಇವರು ಗೋದಾ ಭೋ ಗೋಪಾಲ್ ಭಗಿನಿ ಮತ್ತು ಜಯಲಕ್ಷ್ಮಿ ಆಚಾರ್ಯ. ಇವರಿಬ್ಬರು ನನಗೆ ಸಂಸ್ಕೃತದ ಪ್ರಸ್ತುತ ಶಿಕ್ಷಕರು. ಮತ್ತು ಇವರು ವಿದ್ವಾನ್ ಶ್ರೀನಿವಾಸ ಮೂರ್ತಿ ಗುರುಗಳು, ಮೈಸೂರಿನಿಂದ ನನಗೆ ಆನ್ಲೈನ್ ಕ್ಲಾಸಸ್ನ ತೆಗೆದುಕೊಳ್ತಾರೆ ರಮ್ಯಾ ಗುರುಗಳು. ಮತ್ತು ಕರೋನಾ ಹಿಂದಿನಲ್ಲಿ ರೇಖಾ ಹರಿನಾಥ್ ಗುರುಗಳು ನನ್ನ ಸಂಗೀತ ಗುರುಗಳು ಇವರು. ರಾಧಾ ಮೇಡಮ್ ಮತ್ತು ಲಲಿತಾ ಮ್ಯಾಮ್ ಇವರಿಬ್ಬರೂ ನನ್ನ ನೃತ್ಯ ಮತ್ತು ಸಂಗೀತ ಗುರುಗಳು. ಇವರಿಬ್ಬರೂ ಸಹ ನನ್ನ ಪ್ರಸ್ತುತ ಗುರುಗಳು. ಮತ್ತು ಇವರೆಲ್ಲರೂ ನಿಮಗೆ ಗೊತ್ತು ಗೊತ್ತಿದೆ. ಇವರು ನನ್ನ ಪ್ರೀ ಪ್ರೀ ನರ್ಸರಿ ಮತ್ತು ಪ್ರೀ ನರ್ಸರಿ ಗುರುಗಳು. ಮತ್ತು ತದನಂತರ ನಾನು ಕ್ಲೂನಿ ಕಾನ್ವೆಂಟ್ ಹೈಸೂ ಹೈಸ್ಕೂಲ್ಗೆ ಹೋದಾಗ ಆವಾಗ ನನ್ನ ಎಲ್ ಕೆ ಜಿ ಗುರುಗಳು ಶರ್ಲಿ ಮ್ಯಾಮು. ಮತ್ತು ಟೈಟ್ ಕರೋನಾ ಇದ್ದಾಗ ಯು ಕೆ ಜಿನಲ್ಲಿ ದೀಪಾ ಬಸೂರ್ ಮ್ಯಾಮ್ ಇದ್ದರು. ಫಸ್ಟ್ ಸ್ಟ್ಯಾಂಡರ್ಡ್ಗೆ ರೇವತಿ ಮ್ಯಾಮ್ ಇದ್ದರು. ಅಂದರೆ ಎರಡನೇ ತರಗತಿಗೆ ನಿವೇದಿತಾ ಮ್ಯಾಮ್ ಇದ್ದರು. ಮತ್ತು ಮೂರನೇ ತರಗತಿಗೆ ಅಶ್ವಿನಿ ಮ್ಯಾಮ್ ನನಗೆ ಕ್ಲಾಸ್ ಟೀಚರ್ ಆಗಿ ಇದ್ದರು. ಮತ್ತು ನಾಲ್ಕನೆಯ ತರಗತಿಗೆ ಮಿಸ್ ಮೇರಿ ಫಿಲೋಮಿನಾ ಆಲ್ಬರ್ಟ್, ಇವರು ನನ್ನ ಬುಲ್ಬುಲ್ ಗುರುಗಳು ಸಹ ಆಗಿದ್ದರು. ಇವಾಗ ಸಮೀನಾ ಪರ್ವಿನ್ ಮ್ಯಾಮ್ ಇವರು ನನ್ನ ಪ್ರಸ್ತುತ ಐದನೇ ತರಗತಿಯ ಶಿಕ್ಷಕರು. ಮನೀಷಾ ಮ್ಯಾಮ್ ನನ್ನ ಹಿಂದಿ ಗುರುಗಳು. ಇವರು ಟೀಚರ್ಗಳು, ನಮ್ಮ ಸ್ಕೂಲ್ ಟೀಚರ್ಸ್ಗಳು. ಮತ್ತು ಇದು ನನ್ನ ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನಲ್ಲಿ ಇದ್ದಾಗ ಇದು ಅಂದರೆ ಬುಲ್ಬುಲ್ನಲ್ಲಿದ್ದಾಗ ನಾನು ಹಂತ ಹಂತವಾಗಿ ಪರೀಕ್ಷೆಗಳನ್ನು ತೆಗೆದುಕೊಂಡೆ. ಇವರು ನನ್ನ ಪ್ರಿನ್ಸಿಪಲ್ ಸಿಸ್ಟರ್ ಮಂಜುಳಾರವರು. ಹಂತ ಹಂತದಲ್ಲಿ ಪರೀಕ್ಷೆ ತಗೊಂಡು ಬುಲ್ಬುಲ್ಸ್ನಲ್ಲಿ ಕೊನೆಗೆ ಗೋಲ್ಡನ್ ಆ್ಯರೋ ಸರ್ಟಿಫಿಕೇಟ್ ಕೂಡ ತೆಗೆದುಕೊಂಡೆ. ಮತ್ತು ಬ್ಯಾಂಡ್ ಕ್ಯಾಪ್ಟನ್ ಆಗಿ ನಾಲ್ಕನೆಯ ತರಗತಿಯಲ್ಲಿ ನಾನು ಇದ್ದೆ. ಮತ್ತು ಇವರು ನನ್ನ ವಂದನಾ ಟೀಚರ್ ಗುರುಗಳು. ಇದು ನಮ್ಮ ಎಲ್ಲ ಕ್ಲೂನಿನ ಎಲ್ಲ ಗುರುಗಳು, ಅಂದರೆ ಶಿಕ್ಷಕರು. ಪತ್ನಿ ಸಮೇತ ರಮೇಶ್ ಸರ್ ಇವರು ಮತ್ತು ಯೋಗೀಶ್ ಅಣ್ಣ ಇವರು ನನಗೆ ಯೂಟ್ಯೂಬ್ ಚಾನಲ್ ನಿರ್ವಹಣೆಗೆ ತುಂಬ ಸಹಾಯ ಮಾಡಿದ್ದಾರೆ. ಇವರೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ Chinmayi Kala Mandiraಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲವೋ ದಯಮಾಡಿ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.